ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Vinutha Girish channel. ನಾನು ಇವತ್ತು ಜವಳಿಕಾಯಿ ಪಲ್ಯ ಮಾಡೋದು ತೋರಿಸ್ತಾ ಇದ್ದೀನಿ. ಬೀನ್ಸು, ಜವಳಿಕಾಯಿ, ಮೊಟ್ಟೆ, ಈರುಳ್ಳಿ, ಟೊಮೊಟೊ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಮಸಾಲೆಗಳನ್ನ ಒಂದು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ ಅಷ್ಟೇ. ಹಾಗೆ ತಗರಿಕಾಳು ನಾವು ಬೆಳೆದಿದ್ವಿ ತೋ ಹೊಲದಲ್ಲಿ, ಅದನ್ನೇ ಹಾಕ್ತಾಯಿದ್ದೀನಿ. ನೀವು ಇದನ್ನು ಬೇಯಿಸ್ಕೊಂಡು ಸಹ ಮಾಡ್ಬೋದು. ನಾನು ಹಾಗೆ ಒಗ್ಗರಣೆಯಲ್ಲೇ ಬೇಯಿಸ್ತಾ ಇದ್ದೀನಿ. ನೀರು ಹಾಕಿ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಈರುಳ್ಳಿ, ಟೊಮೊಟೊ ಮತ್ತು ಸ್ವಲ್ಪ ಉಪ್ಪು ಹಾಕಿ ಅದು ಸ್ವಲ್ಪ ಚೆನ್ನಾಗಿ ಬೇಯ್ದ ಸ್ವಲ್ಪ ತಟ್ಟೆ ಮುಚ್ಚಿಡಬೇಕು. ಸ್ವಲ್ಪ ಫ್ರೈ ಆಗಬೇಕು. ಆಮೇಲೆ ತೊಗೊಂಡಿರೋ ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಎಣ್ಣೆ ಬಿಡೋ ತನಕ ಬೇಯಿಸ್ಕೊಂಡಾದಮೇಲೆ ನಾವು ನಿಮಗೆ ಯಾವುದೇ ತರಕಾರಿ ಇಷ್ಟನೋ ಅದನ್ನೆಲ್ಲ ಹಾಕ್ಕೊಂಡು ಹಾಗೆ ಸ್ವಲ್ಪ ಒಂದು ಲೋಟ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಒಂದು ಲಟ್ ಒಂದು ಲೋಟ ನೀರು ಹಾಕ್ಕೊಂಡು ಹಾಗೆ ಸ್ವಲ್ಪ ಮುಚ್ಚಿಡಬೇಕು. ಅದು ಬೇಯೋ ತನಕ ಅದು ನೀರೆಲ್ಲ ಡ್ರೈ ಆಗಬೇಕು, ಅಲ್ಲಿ ತನಕ ಬೇಯಿಸಬೇಕು. ಅದು ಬೆಂದು ಆದಮೇಲೆ ನೋಡಿ ಈ ಥರ ಸೈಡಿಗೆ ಮಾಡ್ಕೋಬೇಕು ಪಲ್ಯನೆಲ್ಲ. ಅದಾದಮೇಲೆ ಮೂರು ಮೊಟ್ಟೆ ಹಾಕ್ಕೋಬೇಕು. ಮೂರು ಮೊಟ್ಟೆ ನಾನಿಲ್ಲಿ ತೊಗೊಂಡಿದ್ದೀನಿ, ನೀವು ಎಷ್ಟು ಬೇಕಾದರೂ ಹಾಕ್ಕೋಬೋದು. ಇದು ಬ್ಯಾಚುಲರಿಗೋಸ್ಕರನೇ ತೋರಿಸ್ತಾ ಇರೋದು. ಬ್ಯಾಚುಲರ್ ಮಾಡ್ಕೋಬೋದು, ಹಾಗೆ ಈಸಿನೂ ಸಹ, ಯಾರು ಬೇಕಾದರೂ ಮಾಡ್ಕೋಬೋದು. ಮೊಟ್ಟೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ನೋಡಿ, ಮೊಟ್ಟೆ ಸ್ವಲ್ಪ ಬೇಯ್ತಾ ಇದೆ ಅನ್ನೋವಾಗ ಈ ಥರ ಮಾಡಬೇಕು. ಸೈಡಿಗೆಲ್ಲ ಸ್ವಲ್ಪ ಪಲ್ಯನ ಸರಗಿಸಿ ಈ ಥರ ಏನು ಮಾಡಬೇಕು, ಈ ಥರ ಎಲ್ಲದೂ ಅದನ್ನು ಮಿಕ್ಸ್ ಮಾಡಬೇಕು ಮೊಟ್ಟೆನ. ನೋಡಿ ಈ ಥರ ಫೈನಲಾಗಿ ಬಂದಿದೆ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. Thank you for watching. ಇದು ಚಪಾತಿಗೆ, ದೋಸೆಗೆ ಎಲ್ಲ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ.